CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಅಧ್ಯಕ್ಷರ ಸರ್ವಾಧಿಕಾರಕ್ಕೆ ಬಲಿಯಾಗುತ್ತಿರುವ ಗ್ರಾಮಸ್ಥರು, ಪಿಡಿಒ ಅಧ್ಯಕ್ಷರ ಹೊಂದಾಣಿಕೆ ಕೊರತೆ, ಬಳಕೆಯಾಗದೆ ಉಳಿದ ನಲವತ್ತೈದು ಲಕ್ಷ ರೂಪಾಯಿ ಅನುದಾನ. ಭಾರತೀಯ ಜನತಾ ಪಕ್ಷ ಬೀದರ್ ದಕ್ಷಿಣ ಮಂಡಳ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಚಿಟ್ಟ ಗ್ರಾಮದಲ್ಲಿ ಸದಸ್ಯತ್ವ ಅಭಿಯಾನ ವಿಶೇಷ ಸಭೆ. ಸರ್ಕಾರಿ ಗೋಶಾಲೆಯಲ್ಲಿ ಹಸುಗಳೇ ಇಲ್ಲ ಪ್ರಭು ಚವ್ಹಾಣ್ ಹಾಗೂ ನಾವದಗೇರಿ ಶುಕ್ಲತೀರ್ಥ ಮಂದಿರದಲ್ಲಿ ಜರುಗಿದ ಜಿಲ್ಲಾ ಜಾನಪದ ಉತ್ಸವ. ಅಧಿಕಾರ ವಿಕೇಂದ್ರೀಕರಣಗೊಳಿಸಿ ಗ್ರಾಮಗಳ ಅಭಿವೃದ್ಧಿಗಾಗಿ ಅಲ್ಲಿಯ ಚುನಾಯಿತ ಸ್ಥಳೀಯ ಪ್ರತಿನಿಧಿಗಳ ಮೂಲಕ ಅಭಿವೃದ್ಧಿಯಾಗಲಿ ಎಂದು ಸರ್ಕಾರ ಉದ್ದೇಶವಾಗಿದೆ. ಆದರೆ ಅಧಿಕಾರ ವಿಕೇಂದ್ರೀಕರಣದ ಹೆಸರಿನ ಮೇಲೆ ಮಹಿಳಾ ಸದಸ್ಯರ ಪತಿಯರ ದರ್ಬಾರ, ಪಿಡಿಒ ಅಧ್ಯಕ್ಷರ ಹೊಂದಾಣಿಕೆಯ ಕೊರತೆಯಿಂದ ಬಂದಿರುವ ಅನುದಾನ ಬಳಕೆಯಾಗದೆ ಗ್ರಾಮಗಳ ಅಭಿವೃದ್ಧಿಗೆ ಭಾರೀ ಹಿನ್ನಡೆಯಾಗುತ್ತಿದೆ ಎನ್ನುವುದಕ್ಕೆ ಬೀದರ್ ತಾಲೂಕಿನ ಯದ್ಲಾಪುರ ಗ್ರಾಮ ಪಂಚಾಯತ್ ತಾಜಾ ಉದಾಹರಣೆಯಾಗಿದೆ. ಅನುದಾನ ಬಳಸಿಕೊಂಡು ಗ್ರಾಮಗಳ ಅಭಿವೃದ್ಧಿಗೆ ಮುಂದಾಗಬೇಕಾದ ಪಿಡಿಒ ಅವರ ಮಾತು ಅಧ್ಯಕ್ಷರು ಕೇಳದಿರುವುದರಿಂದ ಹದಿನೈದನೇ ಹಣಕಾಸು ಯೋಜನೆಯಡಿ ಕಳೆದ ಎಂಟು ತಿಂಗಳ ಹಿಂದೆ ನಲವತ್ತೈದು ಲಕ್ಷ ರೂಪಾಯಿ ಬಂದಿರುವ ಅನುದಾನದಲ್ಲಿ ಸಿದ್ಧಪಡಿಸಿದ ಕ್ರಿಯಾ ಯೋಜನೆ ಅನುಮೋದನೆ ಪಡೆಯಲು ಸದಸ್ಯರ ಸಾಮಾನ್ಯ ಸಭೆ ಕರೆಯಲು ಅಧ್ಯಕ್ಷ ವಿಫಲವಾಗುವುದರಿಂದ ಅನುದಾನ ಹಾಗೆ ಉಳಿದುಕೊಂಡಿದೆ. ಅತಿವೃಷ್ಟಿಯಿಂದಾಗಿ ಬಂದಿರುವ ಹಣ ವಾಪಸ್ ಹೋಗುತ್ತದೆ ಎಂದು ಮೇಲಾಧಿಕಾರಿಗಳು ತನಗೆ ಪದೇ ಪದೇ ಹೇಳುತ್ತಿರುವುದರಿಂದ ಸಾಮಾನ್ಯ ಸಭೆ ಕರೆದಿರುವುದಾಗಿ ಎಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸ್ಪಷ್ಟಪಡಿಸಿದರು. ಎಲ್ಲ ಸದಸ್ಯರಿಗೂ ಸಭೆ ಮಾಹಿತಿ ನೋಟಿಸ್ ಜಾರಿ ಮಾಡಲಾಗಿದೆ. ಹದಿನಾಲ್ಕು ಜನ ಸದಸ್ಯರು ಸಹಿ ಮಾಡಿದ್ದಾರೆ. ಫೋರಂ ಭರ್ತಿಯಾದರೆ ಸಭೆ ನಡೆಸುವುದಾಗಿ ಎಂದರು. ಸದಸ್ಯರು ಸಹಿ ಮಾಡಿರುವ ಸಭೆ ರಿಜಿಸ್ಟರ್ ಸಹ ಅಧ್ಯಕ್ಷರ ಗಂಡ ಸಂಜು ಪಾಟೀಲ್ ಮನೆಗೆ ತೆಗೆದುಕೊಂಡು ಹೋಗಿರುತ್ತಾರೆ ಎಂದರು. ಗ್ರಾಮಗಳ ಮೂಲ ಸೌಕರ್ಯಕ್ಕಾಗಿ ಬಂದಿರುವ ಅನುದಾನ ಉಪಯೋಗಿಸಿ ಜನರ ಸಮಸ್ಯೆ ಪರಿಹರಿಸಬೇಕಾದ ನನ್ನ ಕರ್ತವ್ಯ. ಆದರೆ ಇಲ್ಲಿ ಅಧ್ಯಕ್ಷರ ಅಭಿವೃದ್ಧಿ ನಿಷ್ಕಾಳಜಿ, ಸರ್ವಾಧಿಕಾರದಿಂದ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲು ಆಗುತ್ತಿಲ್ಲ ಎಂದು ದೂರಿದರು. ಈ ಮುಂಚೆ ಗ್ರಾಮ ಪಂಚಾಯತ್ ಮಹಿಳಾ ಸದಸ್ಯರು ಮಾತನಾಡಿ, ಪಂಚಾಯತ್ನಲ್ಲಿ ಮಹಿಳಾ ಅಧ್ಯಕ್ಷರಾಗಿದ್ದರು ಅವರ ಪತಿ ಬಂದು ಕೆಲಸ ಮಾಡುತ್ತಿದ್ದಾರೆ. ಯಾವುದೇ ವಿಷಯ ಸದಸ್ಯರ ಗಮನಕ್ಕೆ ತರ ಸರ್ವಾಧಿಕಾರ ನಡೆಸುತ್ತಿದ್ದಾರೆ. ಸದಸ್ಯರಿಗೆ ಇಲ್ಲಿ ಯಾವುದೇ ಘನತೆ ಗೌರವ ಇಲ್ಲ ಎಂದು ತಮ್ಮ ಆಕ್ರೋಶ ಹೊರಹಾಕಿದರು. ಒಂದು ವರ್ಷದಿಂದ ಯಾವುದೇ ಸಭೆ ನಡೆದಿರುವುದಿಲ್ಲ. ಜಮಿಸ್ಥಾನಪುರದಲ್ಲಿ ತೀವ್ರ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಿದೆ. ಜನರು ನಮ್ಮ ವಿರುದ್ಧ ಕಿಡಿಕಾರುತ್ತಾರೆ ಎಂದು ಪಿಡಿಒ ಅಧ್ಯಕ್ಷ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ವೇಳೆ ಸೆಪ್ಟೆಂಬರ್ ಇಪ್ಪತ್ತ್ ಮೂರು ಸೋಮವಾರ ಕರೆದ ಸಾಮಾನ್ಯ ಸಭೆಯಲ್ಲಿ ರದ್ದುಪಡಿಸಿದರೆ ಮುಂಬರುವ ದಿನಗಳಲ್ಲಿ ಹೋರಾಟ ಮಾಡುವುದಾಗಿ ಎಂದು ಎಚ್ಚರಿಸಿದರು. ಕೊಳವೆಬಾವಿ ಮೋಟಾರ್ ಕೆಟ್ಟಿದ್ದು ಅದನ್ನು ದುರಸ್ತಿ ಮಾಡಿ ಜನರಿಗೆ ನೀರಿನ ಸಮಸ್ಯೆ ಪರಿಹರಿಸಲು ಸಹ ನಮ್ಮಿಂದ ಆಗುತ್ತಿಲ್ಲ ಎಂದರು. ಪಂಚಾಯತ್ ಪಂಪ್ ಆಪರೇಟರ್ ಮಾತನಾಡಿ, ಕೇವಲ ಮೂರು ಸಾವಿರ ರೂಪಾಯಿ ವೆಚ್ಚದಲ್ಲಿ ದುರಸ್ತಿಯಾಗುವ ಕೊಳವೆ ದುರಸ್ತಿ ಮಾಡದಿರುವುದರಿಂದ ಜನರು ರಸ್ತೆಗಿಳಿದು ಹೊಡೆದಾಡುತ್ತಿದ್ದಾರೆ. ತೆರಿಗೆ ಹಣ ಪಾವತಿಸಿದರೂ ಸಹ ಪಂಚಾಯತಿಯಿಂದ ಗ್ರಾಮಸ್ಥರ ಮೂಲ ಸೌಕರ್ಯ ಕೊಡಲು ವಿಫಲರಾಗಿದ್ದಾರೆ ಎಂದು ಆರೋಪಿಸಿದರು.
ಬರಬೇಕಾದ ಐದು ತಿಂಗಳ ವೇತನದಲ್ಲಿ ಕೇವಲ ಒಂದು ತಿಂಗಳದ ಹನ್ನೊಂದು ಸಾವಿರ ಎರಡುನೂರ ಇಪ್ಪತ್ತೈದು ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ. ಇದರಿಂದ ನಮ್ಮ ಕುಟುಂಬದ ನಿರ್ವಹಣೆ ಮಾಡಲು ಹೇಗೆ ಸಾಧ್ಯವಿದೆ ಎಂದು ತಮ್ಮ ಸಮಸ್ಯೆ ತೋಡಿಕೊಂಡರು. ಗ್ರಾಮ ಪಂಚಾಯತಿನ ಸದಸ್ಯರ ಆಂತರಿಕ ಕಚ್ಚಾಟದಿಂದಾಗಿ ಬಂದಿರುವ ಅನುದಾನವೂ ಸಹ ಬಳಕೆಯಾಗುತ್ತಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸ ನಡೆಯುತ್ತಿಲ್ಲ ಎಂದು ದೂರಿದ್ದರು.
ये क्या पंचायत है, क्या फ्रॉड ये है, ये क्या करना है इसका नहीं। फिर हम लोग सिग्नेचर करके दिए, मीटिंग निकाले, वो रजिस्टर कहाँ है, कहाँ है चेयरमैन साहब छीन ले गए थे। ये क्या पंचायत है, क्या फ्रॉड ये है, ये क्या करना है इसका नहीं। फिर हम लोग सिग्नेचर करके दिए, मीटिंग निकाले, वो रजिस्टर कहाँ है, कहाँ है चेयरमैन साहब छीन ले गए थे।
ಹೆಸರು ತೆಗೆದು ಆಗಲ್ಲ ಹೊಂಟದ ಅಣ್ಣ. ಇವು ವೈಯಕ್ತಿಕ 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 ಅಣ್ಣ, ಇವು ತನ್ನ ಸಮಸ್ಯೆಗಳು ಒಬ್ರದೊಬ್ರು ತಂದು ಇಲ್ಲ ಟೋಟಲಿ ನೀವು
ವೈದ್ಯಕೀಯ ಮನೆಗೆ ಹೊಂಟಿದ್ರೆ ಯಾರ ಮನೆಗೆ ಹೊಂಟದ?
ಇವರೆಲ್ಲ ಒಪ್ಪಲ್ಲಂತಾರಲ್ಲ, ನೋಟಿಸ್ ಬೇಕಲ್ಲತ್ತಾರ ಅವ್ರು.
ನೋಟಿಸ್ ಕೊಟ್ಟಿಲ್ಲ, ರೆಸ್ಟ್ರಿ ಬಂದಿಲ್ಲ, ನಮ್ಮಲ್ಲಿ ಯಾವ್ದು ಬಂದಿಲ್ಲ. ಇಲ್ಲಿ ತನ ಮೀಟಿಂಗ್ ಮಾಡಿದೆ ಮೀಟಿಂಗ್ ಮಾಡಿದೆ ಅಂತಾರೆ. ಯಾವ್ದಾರ ಒಂದ್ ಬೇಕಲ್ಲ, ಫೋನ್ ಮುಖಾಂತರ ಬರ್ರಿ ಮೀಟಿಂಗ್ ಅದ ಬರ್ರಿ ಅಂತಂದ್ರೆ ಹೇಳಿದ್ರೆ ಬರ್ಬೇಕಾ? ಗೊತ್ತಾಗಬೇಕಲ್ಲ ಪ್ರೂಫ್ ಏನ ನಮಗ್. ನಿಂಬಲ್ಲಿ ಏನ್ ಮೀಟಿಂಗ್ ದಾಗ ಅಜೆಂಡಾ ಏನ್ ಕೇಳೋದು ಗೊತ್ತಾಗಬೇಕಲ್ಲ ನಮಗ್. ಪ್ರೂಫ್ ಇಂದ ನಾವ್ ಏನ್ ಮೀಟಿಂಗ್ ದಾಗ ಏನ್ ಮಾತಾಡೋದು ಮತ್ತ?
ರಿಜಿಸ್ಟರ್ ಮೇಂಟೈನ್ ಮಾಡ್ಲಕ್ಕಿಲ್ಲ.
ಇಲ್ಲ, ರೆಸ್ಟ್ರಿ ಮೇಂಟೈನ್ ಮಾಡಿ ರೆಸ್ಟ್ರಿ ಕೊಡ್ಬೇಕಲ್ರಿ ನಮ್ಗೆ. ರೆಸ್ಟ್ರಿ ಮೇಂಟೈನ್ ಮಾಡಿದ್ರೆ ರೆಸ್ಟ್ರಿ ತೋರಿಸ್ಬೇಕು. ಅಟ್ಲೀಸ್ಟ್ ರೆಸ್ಟ್ರಿದಾಗ ಏನ್ ಬರ್ದಿರ ನೋಡ್ರೆ ನಾವು ಸಿಗ್ನೇಚರ್ ಮಾಡ್ತೀವಿ, ಅದು ಬಿ ಇಲ್ಲ.
ನೋಡ್ರಿ ಗೌಡ್ರೆ, ಈಗ ಇಲ್ಲ ಎಲ್ಲ ಸಮಸ್ಯೆ ಮಾಡ್ಕೊಂಡು ಹೋಗ್ಬೇಕ್ರಿ.
ನಮಗೆ ಮೀಟಿಂಗ್ದು ಇದು ಬಂದಿಲ್ಲ, ನೋಟಿಸ್ ಬಂದಿಲ್ಲ, ರಿಜಿಸ್ಟ್ರಿ ಬಂದಿಲ್ಲ ನಮ್ಮಲ್ಲಿ.
ರಜಾಕ್.
ಬರ್ಲಿ ಹೇಳ ಅವನಿಗೆ.
ರಜಾಕ್.
ಎಲ್ಲೋ ರಜಕ್ಕೆಲ್ಲ
ಹೇಳ್ಬೇಕು, ರಜಾಕ್ ಬಂದು ಹೇಳ್ಬೇಕು. ಅವ ಏನು ಫೋನ್ ಮಾತ್ರ ನಾ ಅದೇ ಏನು ಹೇಳಿದೆ ಅಂತ ಹೇಳು.
ಇವ್ರಿಗೆ ಇವ್ರಿಗೆ ಸಿಗ್ನೇಚರ್ ತಗೊಂಡ್ಲಿ ಇವ್ರದ್ದು.
ಇಲ್ಲ, ಸಿಗ್ನೇಚರ್ ಬಂದಿಲ್ಲ. ನಾ ಮನೆಗೆ ಹೋಗಿದ್ದ, ಇವ್ರು ಇದ್ದಿಲ್ಲ. ಊರಿಗೆ ಅವ್ರು ಕೇಳ್ದ, ಅವ್ರ ಅಶೋಕನವ್ರು ಅಲ್ಲಿ ಹೋಗ್ಯಾರ ಅಂತಂದ್ರು, ಊರಿಗೆ ಹೋಗ್ಯಾರ ಬರ್ತಾರೆ. ಅವ್ರು ಏನದಲ್ಲ, ಯಾವಾಗ ಮತ್ತೆ ಸೋಮವಾರ ದಿನ ಮೀಟಿಂಗ್ ಅದ ರೀ.
ತಿಳಿಸ್ ಬಂದಿರಿ ಮನ್ಯಾಗ?
ಹಾಂ, ನಿಮ್ಗೆ ಭೀ ಫೋನ್ ಮಾಡಿ ಹೇಳಿದೆ ರೀ.
ಓಕೆ, ತಿಳಿಸ್ಯಾರ ತಿಳಿಸ್ಯಾರ. ನಾ ಫೋನ್ ಹಚ್ಚಾರ, ಫೋನ್ ಹಚ್ಚ ನಾ ಹೇಳ್ತೆ ಕೇಳ್ರಿ.
ಹಾಂ, ಫೋನ್ ಹಚ್ಚಿ
ಫೋನ್ ಹಚ್ಚಾರ ನಮಗ, ಫೋನ್ ಹಚ್ದ.
पंचायत मेंबर YADLAPUR श्रीमती गौसिया बेगम, पाँच साल पहले भी जीती हूँ, अभी भी जीती हूँ, अब दो साल हो रहा है यहाँ पे। अब एक साल से तो कुछ काम नहीं हो रहे। जितना भी बजट आया अभी तक एक साल से वैसी है। पब्लिक हमको टॉर्चर कर रही क्या बजट का क्या कर रही, क्या बांट के दे रहे नहीं दे रहे, हमको काम करने देते नहीं देते। हमको परसों पोस्ट हो गई मीटिंग तीन महीने पहले, नौ महीने के बाद अब मीटिंग हो रही है। आगे एक्शन लेना है, नहीं है तो बहुत आगे भी हम जाने वाले हैं। ये हम क्या करना, हमको कुछ सुधरा नहीं, हमको ओरिजिनलों को कुछ करने नहीं दे रहे। ये डुप्लीकेट लगा के हमको कई ऐसा कर रही, हमारे बजट का क्यों भी आगे आगे कर रही। आ जीबी मीटिंग क्या है, अभी तक बारह बजे बारह बजे
आज के जी मीटिंग क्या हुआ?
ग्यारह बजे बोले।
बारह बज रही, अभी तक मीटिंग चालू नहीं हुई। हम सुबह दस ग्यारह बजे आ गए, हमको जो टाइमिंग बोले पूरे लोग हम आके बैठे हुए हैं, मीटिंग चालू नहीं है। कैसा करना, कोई करो बोल रही, कोई नहीं करो बोल रही, क्या है उसका रीजन क्या है देखना। आज मीटिंग अगर पोस्ट होएंगी आगे का हम क्या है देखेंगे।
आपका नाम?
आज तक भी हमको कुछ भी सहूलत दे रहे ना, काम करने दे रहे कुछ भी।
और करे सो भी कुछ भी नहीं दे रहे ना देती बोल रही चुप हो जा रही। हम दुनिया का बाहर का पैसा ला को डाले, हर चीज़ करे, मगर अभी तक कुछ नहीं दे रहे हमको। मीटिंग ले रही ले रही बोल रही, चुप होते जा रही। और जो है वो ला क्या कर ले रही क्या नहीं वो मालूम ही आ रही है जरे। हाँ, लाइटा नहीं है, मोटरा जल गई, वो कोई सी भी सहूलत नहीं। हम बाहर के म, हमारे गांव के लोग इतना टॉर्चर कर रहे हैं हम लोगों को कि बता नहीं सकते हम। बाहर जी
आपको गांव में अब लाइट नहीं बेटा है,
लाइट भी नहीं है, अब छह महीने से लाइट नहीं, कुछ भी नहीं।
लाइट नहीं है, नहीं दे रहे।
बजट आए ना, बजट आए ना, बजट।
दियो पता बजट आया है सो अब आप मालूम नहीं होने दे रहे।
फिर वो।
ಅಧ್ಯಕ್ಷರು ದಿನಾಂಕ ನಿಗದಿಪಡಿಸಿದಕ್ಕೆ ನೋಟಿಸ್ ತೆಗ್ದು ಕಳಿಸಿರ್ತೇವೆ. ಅಧ್ಯಕ್ಷರು ಅರ್ಜೆಂಟಾಗಿ ಊರಿಗೆ ಹೋಗ್ಬೇಕಂದ್ರ ಸಲುವಾಗಿ ನಾನು ರಿಜಿಸ್ಟರ್ನಲ್ಲಿ ನೋಟಿಸ್ ತೆಗ್ದಿರ್ತೇನೆ, ಅರ್ಥ ಆಯ್ತಾ? ಅದರಿಂದ ಬಿಲ್ ಕಲೆಕ್ಟರ್ ಅಧ್ಯಕ್ಷರ ಮನೆಗೆ ಹೋಗಿ ಅಧ್ಯಕ್ಷರ ಮನೆಗೆ ಹೋಗಿ ಸೈನ್ ತಗೊಂಡಿರ್ತಾರೆ. ಅಧ್ಯಕ್ಷರು ಆಫೀಸ್ನಲ್ಲಿ ಕಚೇರಿಲಿ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಸಹಿ ಮಾಡಿರುವುದಿಲ್ಲ. ಗ್ರಾಮ ಪಂಚಾಯತ್ ಮನೆಗೆ ಹೋಗಿ ಅಧ್ಯಕ್ಷರ ಮನೆಗೆ ಹೋಗಿ ಬಿಲ್ ಕಲೆಕ್ಟರ್ ಸಹಿ ತಗೊಂಡು ವಾಟರ್ಮನ್ ಕೈ ವಾಟರ್ಮನ್ ಅವ್ರದ ರಜಾಕರ್ ಹತ್ರ ಕೊಟ್ಟಿರ್ತಾರೆ. ರಜಾಕ್ ಅವರು ಅಷ್ಟು ಜನರ ಸಿಗ್ನೇಚರ್ ಆಗಿರ್ತಾವ. ಮಿನಿಮಮ್ ಎಷ್ಟಾಗಿರ್ತಾವ? ಹದಿನಾಲ್ಕು ಸಿಗ್ನೇಚರ್ ಸಹಿ ಸದಸ್ಯರ ಸಹಿ ಆಗಿರ್ತಾವ.
ಸಪ್ನಾ.
ಸಪ್ನಾ ಸಪ್ನಾ ಅವರ ಅಧ್ಯಕ್ಷರು ಅಧ್ಯಕ್ಷರ ಮನೆಯವ್ರ ಅಂತ ಹೇಳ್ರಿ, ಮನೆಯವ್ರ ಹೆಸರು ಹೇಳ್ರಿ,
ಸಂಜು ಪಾಟೀಲ್ ಅವ್ರು ಬಂದು ರಿಜಿಸ್ಟರ್ ನಮ್ಮ ಮನೆಯವ್ರ ಜಾರಿ ಸಿಗ್ನೇಚರ್ ಅಧ್ಯಕ್ಷರನ್ನ ಅಂತ ಕರ್ಸ್ಕೊಂಡ್ರು.
ಮನೆಯವ್ರ ಹೆಸರು ಹೇಳ್ರಿ.
ಸಂಜು ಪಾಟೀಲ್ ಅವ್ರು ಬಂದು ರಿಜಿಸ್ಟರ್ ನಮ್ಮ ಮನೆಯವ್ರ ಜಾರಿ ಸಿಗ್ನೇಚರ್ ಅಧ್ಯಕ್ಷರನ್ನ ಅಂತ ಕರ್ಸ್ಕೊಂಡ್ರು.
ಅನುಮತಿ ಮೇರೆಗೆ agenda fifteen finance action plan ಇದೆ ನಮ್ಮ ಹತ್ರ. ಒಂದು ವರ್ಷ ಆಯ್ತು ಅನುದಾನ ಬಂದು ಅದು ಎಕ್ಸ್ಪೆಂಡಿಚರ್ ಆಗ್ತಿಲ್ಲ, ಖರ್ಚು ವೆಚ್ಚ ಆಗ್ತಿಲ್ಲ. ಸಾರ್ವಜನಿಕರು ಸಾರ್ವಜನಿಕರು ಬಂದು ನನಗೆ ದಿನ ಗಲಾಟೆ ಮಾಡ್ತಾರೆ. ರೋಡು ನಾಲಿ ದಿನ ಸಮಸ್ಯೆಗಳು, ರೋಡು ನಾಲಿ ಲೈಟು ಅದಷ್ಟು ಬಿಟ್ಟು ಸವಲತ್ತುಗಳು ಯಾವುದೇ ಸವಲತ್ತುಗಳು ಇದು ಮಾಡ್ತಾ ಇಲ್ಲ, ನಮಗೆ ಮಾಡಕ್ ಆಗ್ತಾ ಇಲ್ಲ.
ಕೇಳ್ತಾರೆ ಮೇಡಮ್, ಯಾಕಂದ್ರೆ ಟ್ಯಾಕ್ಸ್ ಕಟ್ಟಿರ್ತಾರಲ್ಲ ಮಾತಾಡ್ಲಿ ರೀ, ಅವರ ಮಾತಾಡ್ಲಿ.
ಅದ್ರ ಸಂಬಂಧ ನಾವು ಜನರಿಗೆ ಸವಲತ್ತುಗಳು ಪೂರೈಸಕ ನಾನು ಆಗ್ತಾ ಇಲ್ಲ ನನ್ನಿಂದ. ಯಾಕಂದ್ರೆ ಇದಕ್ಕೆ ನಂದು ಅಧ್ಯಕ್ಷರದ್ದು ಜಾಯಿಂಟ್ ಸಿಗ್ನೇಚರ್ ಇರ್ತದೆ, ಜಾಯಿಂಟ್ ಸಿಗ್ನೇಚರ್ ಇರ್ತದೆ. ಅದಕ್ಕೆ ಅಧ್ಯಕ್ಷರು ಒಪ್ಪಿಗೆ ಮೇರೆಗೆ ನಾನು ಮಾಡ್ಬೇಕಾಗ್ತದೆ. ಸುಮಾರು ಎಂಟು ತಿಂಗಳಿಂದ ನಮ್ಗೆ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಮೀಟಿಂಗ್ ಆಗಿರೋದಿಲ್ಲ. ಅಧ್ಯಕ್ಷರು ನನಗೆ ದಿನಾಂಕ ನಿಗದಿಪಡಿಸಿಲ್ಲ ಇಷ್ಟು ದಿನ. ಇವಾಗ ಅಧ್ಯಕ್ಷರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅದನ್ನ ಮೀಟಿಂಗ್ ತೆಗ್ದೀನಿ ನಾನು. ನೆಕ್ಸ್ಟು ನೆಕ್ಸ್ಟು ಮುಂದಿನ ಬಿಟ್ಟು ನಾವು ಅಧ್ಯಕ್ಷರ ಅನುಮತಿ ಮೇರೆಗೆ ಅಜೆಂಡಾ ತೆಗೆದು ಹದಿನೈದನೇ ಹಣಕಾಸು ಯೋಜನೆ ಇದು ಯಾವ ಈಗ ಅತಿವೃಷ್ಟಿ ಮಳೆ ಆಗಿದ್ದರಿಂದ ಈ ಹಣ ವಾಪಸ್ ಹೋಗ್ತದಂತೇಳಿ ನಮ್ಗೆ ಮೇಲಾಧಿಕಾರಿಗಳಿಂದ ದಿನ ದಿನ ಟಾರ್ಚರ್ ಬರ್ತಾ ಇದೆ. ಪ್ಲಾನ್ ಅಧ್ಯಕ್ಷರ ಮೀಟಿಂಗ್ ಮಾಡಿ ಸಮ ಸಾಮಾನ್ಯ ಸಭೆಗಾದ್ರು ಇದು ಖರ್ಚು ಮಾಡ್ರಿ, ಅಮೌಂಟ್ ಖರ್ಚು ಮಾಡ್ರಿ, ಇಲ್ಲಾಂದ್ರೆ ವಾಪಸ್ ಹೋಗುತ್ತದ ಅಂತೇಳಿ. ನೆಕ್ಸ್ಟು ನಮ್ಮ ಸದಸ್ಯ ನಮ್ಮ ನನ್ನ ಸ್ಟಾಫಿಗೆಲ್ಲ ಸ್ಯಾಲ್ರಿ ಇಲ್ಲ, ಇದರಿಂದ ಸ್ಯಾಲ್ರಿ ಕೊಡ್ಬೇಕು ನಾನು. ಈ ಪ ಸಾಮಾನ್ಯ ಸಭೆಯಲ್ಲಿ ಒಪ್ಪಿಗೆ ಪಡೆದೇ ಸ್ಯಾಲ್ರಿ ಕೊಡ್ಬೇಕಾಗ್ತದೆ. ಅದ್ರ ಸಂಬಂಧ ಈಗ ಸದಸ್ಯರೆಲ್ಲ ಕೆಲಸ ಮಾಡ್ಕೊಂಡು ಕುಂತಾರ, ಅವ್ರದ್ದೆಲ್ಲ ಹಣ ಕೊಡೋದದ. ಫಿಫ್ಟೀನ್ ಹದಿನೈದನೇ ಹಣಕಾಸು ಬಿಟ್ಟು ನಮ್ಮಲ್ಲಿ ಇನ್ನುಳಿದ ಸೋರ್ಸ್ ಅದ ಟ್ಯಾಕ್ಸ್. ಟ್ಯಾಕ್ಸ್ನಿಂದ ಕೇವಲ ವಾಟರ್ ಮ್ಯಾನ್ಗಳು ಪಗಾರ ಕೊಡ್ತೀನಿ, ಅದರಲ್ಲಿ ಪಂಚಾಯತ್ ನಡೆಸ್ಲತ್ತೀನಿ. ಒಂದು ವರ್ಷ ಆಯಿತು ನಾವು ಕೇವಲ ತೆರಿಗೆ ಮೇಲೆ ಪಂಚಾಯತ್ ನಡೆಸ್ಲತ್ತೀನಿ.
ಮೇಡಮ್, ಬಜೆಟ್ ಎಷ್ಟು ಬಂದಿದೆ madam?
Forty five lakh.
Forty five lakh ರೀ. ಮತ್ತು ಗ್ರಾಮದಲ್ಲಿ ಲೈಟ್ ಇಲ್ಲ, ಏನೋ ನೀರಿನ ಸಮಸ್ಯೆ ಅದ ಅಂತ.
ಎಲ್ಲ ಸಮಸ್ಯೆಗಳವ.
ಹಾಂ
ಯಾವಾಗ ಬಜೆಟ್ ಡಿವೈಡ್ ಆಗ್ತದಲ್ಲ ಅಲ್ಲಿವರೆಗೂ ನಮ್ಮ ಸಮಸ್ಯೆಗಳ ಬಗೆಹರಿಸೋಕ್ಕಾಗಲ್ಲ.
ಮೇಡಮ್, ಇವತ್ತು ಜಿ ಬಿ ಮೀಟಿಂಗ್ ಏನಾಗ್ತದೆ ಮೇಡಮ್?
ಜಿ ಬಿ ಮೀಟಿಂಗ್ ಇವತ್ತಿಂದ ಇವತ್ತಿಂದ ಕೋರಂ ಬರ್ತಿದ್ರೆ ನಾನು ಮಾಡ್ತೀನಿ.
ಹಾಂ, ಏನೋ ಕ್ಯಾನ್ಸಲ್. ಹಾಂ, ಮೆಂಬರ್
ಕೋರಂ ಬರ್ತಿದ್ರೆ ಜಿ ಬಿ ಮೀಟಿಂಗ್ ಮಾಡಿ ಸಾಮಾನ್ಯ ಸಭೆ ನೆರವೇರಿಸ್ತೀನಿ. ಮುಂದೆ ಆಚೆ ನಾವು ಇದರಲ್ಲಿ ಪೇಪರಲ್ಲಿ ನೋಟಿಸ್ ಕೊಡೋಕ್ಕೆ ನಮ್ಮ ಆಪ್ರೇಟರ್ ಇದ್ದಿಲ್ಲ ಅವತ್ತು. ಹದಿನೈದು ಹದಿನೇಳು ಸೆಪ್ಟೆಂಬರ್ ದಿನ ಆಪ್ರೇಟರ್ ಬಂದಿರೋದಿಲ್ಲ. ಅದಕ್ಕಾಗಿ ಅಧ್ಯಕ್ಷರು ಅರ್ಜೆಂಟಾಗಿ ನೋಟಿಸ್ ಕಳಿಸ್ರಿ ಮೇಡಮ್ ಅಂದ್ರ ಸಲುವಾಗಿ ಅರ್ಜೆಂಟಾಗಿ ರಿಜಿಸ್ಟರ್ನಲ್ಲಿ ಬರ್ದು ಕಳಿಸಿರ್ತೀನಿ.
ಮೇಡಮ್, ಲಾಸ್ಟ್
ಅಜೆಂಡ ಹಣಕಾಸು, ಉದ್ಯೋಗ ಖಾತ್ರಿ ಯೋಜನೆ, ನರೇಗಾ ಯೋಜನೆ, ಹಾಗೆ ಮತ್ತೊಂದು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅಂದರೆ ನಾವು ನೂರು ಪ್ರಕ ಇದು ಕೂಡ ಸಮಸ್ಯೆಗಳು ಕೂಡ ಬಗೆಹರಿಸಬಹುದು.
ಓಕೆ.
ನೆಕ್ಸ್ಟ್ ಕ ಕೊನೆಯದಾಗಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇನ್ನುಳಿದ ವಿಷಯಗಳ ಚರ್ಚೆ ಅಂತ ಹೇಳಿ ಕೊಟ್ಟಿನಿ. ಬರ್ತಿದ್ರೆ ನಾನು ಮೀಟಿಂಗ್ ಮಾಡ್ತೀನಿ, ಸದಸ್ಯರ ಕೋರಂ ಬರ್ತಿದ್ರೆ ಮೀಟಿಂಗ್ ಮಾಡ್ತೀನಿ ಅಧ್ಯಕ್ಷರ ಅನುಮತಿ ಮೇರೆಗೆ. ಹಾಂ, ಆಮೇಲೆ ಸುಮಾರು ನಾ ಬಂದಿನಿಂದ ಮೂರು ಮೀಟಿಂಗ್ ಕರೆದೀನಿ. ಅದರಲ್ಲಿ ಎರಡು ಮೂರಕ್ಕೆ ಮಾತ್ರ ಅಧ್ಯಕ್ಷರು ಟೈಮ್ ಕೊಟ್ಟಿದ್ದರು. ಇನ್ನುಳಿದ ಇನ್ನೊಂದು ಮೀಟಿಂಗ್ ಕ್ಯಾನ್ಸಲ್ ಆಗಿದೆ, ಲಾಸ್ಟ್ ಜುಲೈನಲ್ಲಿ ಆಗಿರೋದು. ಇದರಲ್ಲಿ ಯಾರು ಮೀಟಿಂಗ್ ಅಟೆಂಡ್ ಮಾಡಿಲ್ಲ.
ಕ್ಯಾನ್ಸಲ್ ಆಗಿರೋ ಕಾರಣ ಮೇಡಮ್?
ಕ್ಯಾನ್ಸಲ್ ಆಗೋ ಕಾರಣ ಅಂದರೆ ಫಿಫ್ಟೀನ್ ಫೈನಾನ್ಸ್ ನನ್ನ ಸದಸ್ಯರೆಲ್ಲ ಹಿಂದೆ ಕೆಲಸ ಮಾಡಿರೋ ಹಣ ಕೇಳ್ತಿದ್ರು, ನಾ ಅದಕ್ಕೆ ಒಪ್ಪಿಲ್ಲ. ಹಿಂದಿದ್ದ ಎಕ್ಸ್ಪೆಂಡಿಚರ್ ಮಾಡಿದಂಥ ಹಣ ಕೇಳಿದರು.
ಈಗ ಗ್ರಾಮ ಪಂಚಾಯತ್ ಮೆಂಬರ್ಗಳು ಕೆಲಸ ಮಾಡಿದ್ರೆ ರೊಕ್ಕ ಏನ್ ತಗೋಬೇಕು?
ಸದಸ್ಯರು ಗ್ರಾಮ ಪಂಚಾಯತ್ ಸದಸ್ಯರು ಕೆಲಸ ಮಾಡ್ಬೇಕಂತೇಳಿ ಯಾವುದೇ ರೂಲ್ ಇಲ್ಲ.
ಊರ್ ಗೌಡ್ರ ಬಲ್ ತಗೊಂಬರ್ರಿ ಏನ್ ಪಂಚಾಯತ್ ತಗೊಂಬರ್ರಿ?
ಗ್ರಾಮ ಪಂಚಾಯತ್ ಸದಸ್ಯರು ಕೆಲಸ ಮಾಡ್ಬೇಕಂತೇಳಿ ಯಾವುದೇ ರೂಲ್ ಇಲ್ಲ, ಅರ್ಥ ಆಯ್ತಾ? ಹಿಂದೆ ಕೂಡ ಇದೇ ರೀತಿ ಇತ್ತು.
ಹಾಂ, ಅಲ್ಲ, ಎಲ್ಲ
ಹಾ,
ಮೇಡಮ್, ಇದು ಉದ್ದೇಶ ಏನದ ಮೇಡಮ್ ಮೀಟಿಂಗ್ ಕ್ಯಾನ್ಸಲ್ ಆಗೋದು ಉದ್ದೇಶ?
ಇಲ್ಲಿ ಸದಸ್ಯರೆಲ್ಲ ಕೇಳ್ರಿ ಎಲ್ಲರೂ. ಅಧ್ಯಕ್ಷರ ಮೀಟಿಂಗ್ ಮಾಡೋರು ಯಾರು, ಮೀಟಿಂಗ್ ಮಾಡೋರು ಯಾರು?
ಉದ್ದೇಶ ನಾವ್ ಹೇಳ್ತೇವೆ ಬರ್ರಿ.
ಉದ್ದೇಶ ನಾ ಹೇಳ್ತಾ ಇದ್ದೀನಲ್ಲ, ಸದಸ್ಯರೆಲ್ಲ ಹಿಂದಿನ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಕೊಡ್ರಿ ಅಂತ ಹೇಳ್ತಿದ್ರು ನನ್ಗೆ.
ಅಧ್ಯಕ್ಷರು.
ನಾ ಹಣ ನಾ ಎಷ್ಟು ಖರ್ಚು ಮಾಡೀನಿ ಎಷ್ಟು ಖರ್ಚು ಮಾಡೀನಿ ಅಂತ ಅಲ್ಲಿ ಬಜೆಟಿಗೆ ಅದಕ್ಕೆ ಅನುಗುಣವಾಗಿ ಅಡ್ಜಸ್ಟ್ ಆಗ್ತಿದ್ದಿಲ್ಲ ಬಂದ ಬಜೆಟು. ಆಮೇಲೆ ಈಗ ನಾನು ಒಂದು ವರ್ಷದಿಂದ ಕ ನಡ್ಕೊಂಡ್ ಬರ್ತಾ ಇದ್ದೀನಿ. ಹದಿನೈದನೇ ಹಣಕಾಸು ಜೀರೋ, ನಾನು ಯಾವುದು ಎಕ್ಸ್ಪೆಂಡಿಚರ್ ಮಾಡಿಲ್ಲ.
ಹ್ಞೂ
ಅದೇ ರೀತಿ ಒಂದು ವರ್ಷ ಆಯಿತು ನಾನು ಟ್ಯಾಕ್ಸ್ ಮೇಲೆ ಪಂಚಾಯತಿ ನಡೆಸ್ತಾ ಇದ್ದೀನಿ, ಕೇವಲ ಟ್ಯಾಕ್ಸ್ನಿಂದ ಪ ಗ್ರಾಮ ಪಂಚಾಯತ್ ನಡೆಸ್ತಾ ಇದ್ದೀನಿ.
ಹ್ಞೂ
ಅದಕ್ಕಾಗಿ ನಾ ಹಣ ಹಿಂದೆ ನಾ ಕೆಲಸ ಮಾಡಿರೋ ಹಣ ಕೇಳಿದ್ರೆ ಎಲ್ಲ ಸದಸ್ಯರು, ಅದಕ್ಕೆ ನಾನು ಅದರಲ್ಲಿ ಒಪ್ಪಿಲ್ಲ. ತುಂಬ ಅದಕ್ಕೆ ಹದಿನೈದನೇ ಹಣಕಾಸಿಗೆ ಅದಕ್ಕೆ ಟ್ಯಾಲಿ ಆಗ್ತಾ ಇದ್ದಿಲ್ಲ, ಅದ್ರ ಸಲುವಾಗಿ ನಾವು ಒಪ್ಪಿಲ್ಲ.
ಹ್ಞೂ
ಅದಕ್ಕೆ ಆ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ.
ಹಾಂ
ತಿಂಗಳ ತಿಂಗಳ ಕರೆಕ್ಟ್ ಮೀಟಿಂಗ್ ಆಗ್ಬೇಕು. ಮೀಟಿಂಗ್ ಆಗಲ್ ಹೊಂಟದಿಲ್ಲ ಆಫೀಸ್ದಾಗ.
ಹ್ಞೂ
ಆ ನಾಲಿಗೆ ತೆಗೆದ್ರ ರಜಾ ಎಲ್ಲ ಒಲ್ಲೆ ಇರ್ಲತ್ತದ.
ಹ್ಞೂ
ಆ ರ ಇದು ತೆಗೆದು ಒಯ್ದು ಹೊರ ಬಿಡ್ಸ್ರ ಅಂದ್ರೆ ನಮಗೆ ಬಂಡಿ ಇಲ್ಲ, ಬಂಡಿ ಮುರಿದೋಗ್ಯದಲ್ಲತ್ತಾರ. ರಜದ ಕರೆಕ್ಟ್ ತೆಗಿಯಲ್ರು, ನೀರು ಕರೆಕ್ಟ್ ಬಿಡಲ್ರು, ಬೋರಲ್ಗಳು ಖರಾಬ್ ಆಗ್ಯಾವ. ಅದು ಎಂಟೆಂಟು ದಿನ ತಿಂಗಳು ತಿಂಗಳ ಬೋರಲ್ ರಿಪೇರಿಂಗ್ ಮಾಡಲ್ರು.
ಮೀಟಿಂಗ್ ಯಾಕೆ ಆಗಲ್ಲ ಹೋಗ್ಯದ್ರಿ?
ಮೀಟಿಂಗ್ ಯಾಕೆ ಆಗಲ್ಲ ಹೊಂಟದ ಅಧ್ಯಕ್ಷರು ಕೇಳ್ಬೇಕಾಯ್ತದ ಅವ್ರಿಗೆ. ಕರೆಕ್ಟ್ ಮೀಟಿಂಗ್ ಮಾಡ್ಬೇಕ್ರಿ, ಮೀಟಿಂಗೇ ಮಾಡಲ್ ಹೊಂಟಾರ. ಒಂದು ತಿಂಗಳು ಈಗ ಎಂಟು ದ ಎಂಟು ತಿಂಗಳಾಯ್ತು ಮೀಟಿಂಗ್ ಮಾಡಲ್.
ಹಾಂ, ನೀವು ಸೂಚನೆ ಕೊಟ್ಟಿಲ್ಲ ಪಿ ಡಿ ಒ ಮೀಟಿಂಗ್ ಯಾಕೆ ಮಾಡಿಲ್ಲ ಅಂತ?
ಕೊಡ್ಬೇಕಲ್ಲ ನೀವು.
आज YADLAPUR PANCHAYAT से मैं वाटरमैन हूँ, यहाँ YADLAPUR PANCHAYAT से, और एस एम कृष्ण जमिस्तानपुर टू में वाटरमैन पानी छोड़ता हूँ मैं। वहाँ पर के वायर जलने की वजह से डेढ़ महीने से पानी नहीं है। मैं पंचायत पी डी ओ साहब को बोला, मैडम को बोला और अध्यक्ष साहब को बोला, यहाँ जहाँ तक कि उपाध्यक्ष साहब को बोला। ऑल मेंबर हमारे गांव में नौ पाँच मेंबर है जमिस्तानपुर में, उनको पूरों को यहाँ के पानी नहीं आ रहा, ये वायर ख़राब है। और एक मोटर उठाए सो इस्माइल भी माजी मेंबर, उनके घर के पास छोटी समरसेबल मोटर है, वो मोटर बना दी। अब मैडम बोलते अध्यक्ष साहब, अध्यक्ष साहब को एक बार बोलो बोल रहे। अध्यक्ष साहब मैकेनिक तो फ़ोन नहीं उठा रहे, मोटर लेके चले गए, फ़ोन उन्होंने रिस्पॉन्स नहीं उठा रहे हमारा। मतलब यहाँ तक कि वो मोटर का खर्चा है तीन हज़ार रुपये, गली वाले यहाँ तक बोल रहे कि सौ सौ रुपये डाल के बना लेंगे मोटर, वापस तो लियो बोल रहे ना। मोटर मिल रही और बोले सो ना वायर बन रहा, कोई मोटर बन रही नहीं, टोटल में पानी नहीं है गाँव में। लोग पूरे गाँव को लड़ने आ रहे, झगड़ने आ रहे, क्या करते पानी नहीं सो। ऊपर से ईद है, बारह फाद में बगैर पानी की ईद हो गई। अब दशहरा है, दशहरे में कहाँ जाना लोग, कहाँ तो कहाँ जाना ना, पानी नहीं है सो लोग सुबह छः बजे उठते कि फ़ोन लगाते, वाटरमैन कहाँ है, मेम्बरा कहाँ है, पूरा को फ़ोन लगा रहे, हर कोई यही बोल रहे। अब यहाँ प्रॉब्लम क्या है, फोर्टी फाइव लाख उस पर फिफ्टीन फाइनेंस के है, डिवाइडिंग नहीं हो रहा। उन्होंने मैडम डिवाइडिंग नहीं हो रहा, ऊपर से सेकेंडरी क्या हो रहा बोले सो एक एक जने ने तो एक जने कुछ तो कुछ झगड़ा चल रहा है यहाँ पर। अब गाँव में क्या चल रहा, पानी कहाँ है, पानी छोड़।
वीडियो मैडम क्या बोल रहे पानी के?
हाँ मैडम बोल रहे हैं मैं कराती हूँ, टैक्स नहीं है, टैक्स जमा करके करेंगे। और अध्यक्ष साहब को बोलो बोल रहे उन्होंने, अध्यक्ष साहब को भी बोल रहे एक एक क्या एक के ऊपर एक कुछ हो रहा नहीं। देखो उन्होंने उनको बोल रहे हैं ना उनको बोल रहे हैं, ये डेढ़ महीने से प्रॉब्लम है भैया।
ये कितने दिन से प्रॉब्लम हो रहा है?
तुम्हारा कितने साल से पेमेंट नहीं हो वो भी बोलो।
हाँ पा हमारे पाँच महीने में एक बार ग्यारह हज़ार दो सौ पच्चीस रुपये दे रहे, चार महीने में ग्यारह हज़ार दो सौ पच्चीस रुपये दे रहे। उतने में चार महीने जोरू बच्चों को कैसा लेके पालना, मैं दो तीन छोटे छोटे बच्चे हैं, सब यही वाटर महीने की।
और बाकी पेमेंट क्या कर रहे हैं?
पहले पहले देते थे, पहले सिरदार सर थे, गीता रेड्डी सर सब थे, हाँ सब जने थे देते थे। अब हमारे पेमेंट नहीं मिल रहा, तुम्हारे अप्रूवल नहीं है, वो नहीं है, क्या भी नहीं है। हाँ हाँ सर अब पाँच छः महीने से ग्यारह हज़ार रुपये दे रहे सर।
कितने महीने से नहीं मिल रहा सर? कितने महीने से नहीं मिल रहा?
उसका ऑपरेशन था परसों, सिजरिंग से हुआ उसको, क्या
हाँ।
टैक्स हो रहा क्या नहीं हो रहा?
टैक्स जमा कर रहे सर हम, फिर फिर के घर घर।
तुम कितने कितने दिन से टैक्स वसूली कर?
हाँ टैक्स हम चार लाख रुपए करें, चार लाख करें।
चार लाख रुपए करे। तुम्हारे को पेमेंट कितने दिए?
पेमेंट सर हमारे ग्यारह हज़ार दो सौ पच्चीस पच्चीस रुपये दिए।
कितने दिन?
ಭಾರತೀಯ ಜನತಾ ಪಕ್ಷ ಬೀದರ್ ದಕ್ಷಿಣ ಮಂಡಲ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಚಿಟ್ಟ ಗ್ರಾಮದಲ್ಲಿ ಸದಸ್ಯತ್ವ ಅಭಿಯಾನ ವಿಶೇಷ ಸಭೆ ಜರುಗಿತು. ಸಭೆಯಲ್ಲಿ ಮಂಡಲಾಧ್ಯಕ್ಷರಾದ ಗುರುನಾಥ್ ರಾಜಗಿರ ಮಾತನಾಡಿ, ಈಗಾಗಲೇ ನಾವು ಹದಿನಾರು ಸಾವಿರ ಸದಸ್ಯ ನೋಂದಣಿ ಪೂರ್ತಿ ಮಾಡಿದ್ದೇವೆ. ಹನ್ನೆರಡು ಗಂಟೆ ಒಳಗಾಗಿ ಇಪ್ಪತ್ತೈದು ಸಾವಿರ ಸದಸ್ಯ ನೋಂದಣಿ ಮಾಡಿಸಲೇಬೇಕೆಂದು ಪ್ರತಿಯೊಬ್ಬರಿಗೆ ಗುರಿ ಪ್ರಧಾನ ಕೆಲಸ ಮಾಡುವಂತೆ ಮನವಿ ಮಾಡಿಕೊಂಡರು. ಸಭೆಯಲ್ಲಿ ಮಂಡಲ ಪ್ರಧಾನ ಕಾರ್ಯದರ್ಶಿ ಚಂದ್ರಯ್ಯ ಸ್ವಾಮಿ, ಸಂಜಯ್ ಕೋಳಿ, ಜಿಲ್ಲಾ ಸಹ ವಕ್ತಾರ ಗುರುನಾಥ್ ಅಡ್ಡೆ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಶೆಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬಾಬುರಾವ್ ಮಲ್ಕಾಪುರೆ, ಜೋಸೆಫ್ ಕೊಡಕರ್, ಜಿಲ್ಲಾ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಸುನೀತಾ, ಮಂಡಲ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ನಾಗಮ್ಮ, ಮಂಡಲ ಯುವ ಮೋರ್ಚಾ ಅಧ್ಯಕ್ಷ ಶಿವ ಸುಲ್ತಾನ್ಪುರ್, ಅರವಿಂದ್ ಪಾಟೀಲ್, ಶಿವಾಜಿ ಪಾಟೀಲ್, ಸೂರ್ಯಕಾಂತ್ YADLAPUR, ಅನಿಲ್ ಗುನ್ನಳ್ಳಿ, ಶಿವ ಚಿಟ್ಟ, ಪೆಂಟರೆಡ್ಡಿ, ರಾಮು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೇಳ್ಯಾರ ಮುಂದೆ ಹೋದ್ರೆ ಏನಾಯ್ತು ಅಂದ್ರೆ ಹೇಳ್ಯಾರ. ಮುಂದೆ ಹೋಗಬೇಕಾದ್ರೆ ಏನು ಮಾಡ್ಬೇಕು ಎಂಬ ಕಡೆ ಒಂದು ಎರಡು ಮಿನಿಟ್ ನಾ ಟೈಮ್ ತಗೋತೀನಿ. ಯಾರಿಗಾರ ನನಗೆ ಇನ್ನೂ ತನಕ ಮಾಡ್ಲಕ್ಕೆ ಬರಲ್ಲ ಅಂಬೋರ್ ಇದ್ರೆ ಹೇಳ್ರಿ, ನನಗೆ ನಾ ಒಂದು ಎರಡು ಮಿನಿಟ್ ಹೇಳ್ಕೊಡ್ತೀನಿ ಹಿಂಗೆ ಮಾಡ್ರಿ ಅಂತೇಳಿ. ಈಸಿ. ನೀವು ಯಾರ ಮನೆಗೆ ಹೋಗೋದು ಅದು ಸೆಕೆಂಡ್ರಿ, ನಾಳೆ ಹೋಗೋರಿ ಮನೆ ಮನೆಗೆ ಹೋಗಿ ಮನೆಗೆ ಹೋಗಿ ಹೋಗಿ ಫೋನ್ ಸಿಗ್ತದೆ. ನಿಮ್ಮ ಫೋನ್ನಾಗೆ ಹೆಚ್ಚಿಗೆ ಆಗಬೇಕಾಯ್ತು ಅಂದ್ರೆ ನಿಮ್ಮ ಫೋನ್ ಬುಕ್ ಓಪನ್ ಮಾಡಿರಿ ನಿಮ್ಮದೇ. ನೀವು ಯಾರ ಮನೆಗೆ ಹೋಗಿದೆ ನಿಮ್ಗೆ ಆಲ್ರೆಡಿ ಅದಕ್ಕೊಂದು ಲಿಂಕ್ ಬಂದದ, ಆ ಲಿಂಕ್ ಓಪನ್ ಮಾಡಿ ಈಗ ಮಾಡಿದ್ರಲ್ಲ, ಈಗ ಲಿಂಕ್ ಇದೆ, ನಂಗೆ ಲಿಂಕ್ ಬಂದಿದ, ಆ ಲಿಂಕ್ ನರೇಂದ್ರ ಮೋದಿ ಎಂಬ ಲಿಂಕಿಗೆ ಒತ್ತಿರಿ ನೀವು ಫಸ್ಟ್ ನಿಮ್ಮ ಮನೆ ಕುಂತೆ ಒತ್ತಿ ಬಾಯಲ್ಲಿ ನಿಮ್ಮ ನಂಬರ್ ಕೇಳ್ಬೇಕು. ಆ ನಡ ಟೈಪ್ ನಿಮ್ಮ ನಂಬರ್ ಏನು ಹಾಕೊಂಡಿರಲ್ಲ, ಆ ನಡ ಅವ್ರ ನಂಬರ್ ಹಾಕ್ಬೇಕು. ಫೋನ್ ಚಾಲೂ ಇಕ್ಬೇಕು, ಫೋನ್ ಕಟ್ ಮಾಡಬೇಡ್ರಿ. ಅವ್ರಿಗೆ ಏನು ಹೇಳ್ರಿ, ಅಣ್ಣ ನಿಮ್ಗೊಂದು ಒ ಟಿ ಪಿ ಬಂದದ್ದು, O T P compulsory, O T P ಹಾಕೋರಿ ಅಣ್ಣ. ಅವ್ರ ಹೆಸರ ನಿಮ್ಗೆ ಗೊತ್ತದ, ಆಯ್ತಣ್ಣ. ನೀವು ಕಟ್ ಮನೆ ನಂಬರ್ ಏನು ಯಾವ ಬೇಕಾಗಿಲ್ಲ, ಅವ್ಯಾವ ನೆಸೆಸರಿ ಇಲ್ಲ. ಗೊತ್ತಿದ್ರೆ ಹಾಕ್ರಿ, ಗೊತ್ತಿರಲ್ಲ ಹೋಯ್ತಲ್ಲ. ರಾಮ್ಲು ದೊಡ್ಡಬಾವಿ ಅಮ್ಲಾಪುರ್ ಬಸ್ ಮುಡು ಬುಡು ಡೇಟ್ ಆಫ್ ಬರ್ತ್ ಏಜ್ ಎಟ್ಟದ ಅಂದಾಜ ನಮಗೆ ಫಾರ್ಟಿ ಟೂ ಅದ.
ನನ್ನ ಅವಧಿಯಲ್ಲಿ ಸರ್ಕಾರದಿಂದ ಗೋಶಾಲೆ ಮಂಜೂರು ಮಾಡಿ ಐವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದರೂ ಅಲ್ಲಿ ಹಸುಗಳೇ ಇಲ್ಲ ಎಂದು ಮಾಜಿ ಸಚಿವರು ಆದ ಶಾಸಕ ಪ್ರಭು ಚವ್ಹಾಣ್ ಅಸಮಾಧಾನ ಹೊರಹಾಕಿದ್ದರು. ಹಸುಗಳ ರಕ್ಷಣೆಗಾಗಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿದ ಗೋಶಾಲೆಯಲ್ಲಿ ಸುಮಾರು ಎರಡು ವರ್ಷಗಳಾದರೂ ಹಸುಗಳು ಇಲ್ಲ. ಇದರ ಬಗ್ಗೆ ಗಮನಹರಿಸಿ ಹಸುಗಳನ್ನು ಗೋಶಾಲೆಗೆ ಸೇರಿಸಿ ಅವುಗಳ ಸಂರಕ್ಷಣೆ ಮಾಡುವಂತೆ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಔರಾ ತಾಲೂಕಿನ ಹೆಡಗಾಪುರ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಬೀದರ್ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿರುವ ಜಾನುವಾರುಗಳ ತಳಿ ಸಂವರ್ಧನಾ ಮತ್ತು ತರಬೇತಿ ಕೇಂದ್ರ ಶಂಕುಸ್ಥಾಪನಾ ಸಮಾರಂಭದಲ್ಲಿ ಮಾತನಾಡಿ ಅವರು ಗೋಹತ್ಯೆ ಕಾಯಿದೆ ಜಾರಿಯಲ್ಲಿದ್ದರೂ ಅದನ್ನು ಸರಿಯಾಗಿ ಅನುಷ್ಠಾನಗೊಳಿಸುತ್ತಿಲ್ಲ ಎಂದು ದೂರಿದರು. ಅವರು ದಿನ ನಿತ್ಯ ಹಸುಗಳು ಕಸಾಯಿಖಾನೆಗೆ ಅಕ್ರಮವಾಗಿ ಸಾಗಿಸಲಾಗುತ್ತದೆ. ಇವುಗಳ ಬಗ್ಗೆ ಸಚಿವರು ಗಮನಹರಿಸಿ ಗೋಹತ್ಯೆಗೆ ಕಡಿವಾಣ ಹಾಕುವಂತೆ ಮನವಿ ಮಾಡಿದರು.
ಜಾರಿ ಮಾಡ ಮಾಡಿದೀನಿ. ಈ ಏನ ಗೋಹತ್ಯೆ ನಿಷೇಧ ಕಾನೂನು, ಗೋಹತ್ಯೆ ನಿಷೇಧ ಕಾನೂನು ಜಾರಿಲ ಇದೆ. ಬಟ್ ವೆಂಕಟೇಶ್ ಜಿ ಸರಿಯಾಗಿ ರೋಜ್ ರಾಸ್ನಲ್ಲಿ ಕಸಾಯಖಾನೆ ಹಸುಗಳು ಹೋಗ್ತಾ ಇದೆ. ತಾವು ಥೋಡಾ ಕಂಟ್ರೋಲ್ ಮಾಡಬೇಕು. ತಾವು ಕೆಲಸ ಮಾಡ್ತಾ ಇದ್ರಿ, ನಾನು ಏನ್ ಹೇಳ್ತಾ ಇಲ್ಲ, ಬಟ್ ಕಂಟ್ರೋಲ್ ಆಗ್ಬೇಕು. ಯಾಕಂದ್ರೆ ರೋಜ್ ರಾಸ್ಲಾಗಿ ನಮ್ ಗೋಮಾತಾ ಅವರು ಕಸಾಯಖಾನೆ ಹೋಗ್ತಾ ಇದೆ. ಆಮೇಲೆ ಸರ್ಕಾರಿ ಗೋಶಾಲಾ ಈ ಬಾಜುನಲ್ಲಿ ಹೆಡ್ಗಾಪುರದಲ್ಲಿ ಸರ್ಕಾರಿ ಗೋಶಾಲಾ ಇದೆ. ಈಶ್ವರ್ ಖಂಡ್ರೆಜಿ ಅವರೇ, ಜಿಲ್ಲೆನಲ್ಲಿ ಜಾಗ ಸಿಕ್ಕಿಲ್ಲ. ಎಲ್ಲಾ ಕಡೆ ನಾನು ಓಡಾಡಿದ್ದೀನಿ, ನೋಡಿದ್ದೀನಿ, ಜಾಗ ಸಿಕ್ಕಿಲ್ಲ. ಎಲ್ಲಿ ಸರ್ಕಾರ ಜಿಲ್ಲೆ ಗೋಶಾಲೆ ಎಲ್ಲಿ ಮಾಡಿದ್ದೀನಿ, ಐವತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದೀನಿ, ಬಟ್ ಇನ್ನು ಒಂದ್ ಬಿ ದನ ಇಲ್ಲ. ದೇಡ್ ವರ್ಷ ಆಯ್ತು. ತಮ್ಮ ವಿನಂತಿ, ಹಣ ಬಿ ಇದೆ, ವಿನಂತಿ ಇದೆ, ತಮ್ಮ ಅಧಿಕಾರಿ ಹೇಳಿಸಿ ಶೀಘ್ರದಲ್ಲಿ ಎಲ್ಲಾ ಕಡೆ ಏನೇನು ನಾನು ಗೋಶಾಲಾ ಮಾಡಿದ್ದೀನಿ. ಗೋಶಾಲಾಗೆ ಅಂದ್ರೆ ಗೋ ರಕ್ಷಣೆ ಆಗ್ಬೇಕು. ಗೋಶಾಲಾ ಮಾಡಿದ್ದೀನಿ, ಈ ಗೋಶಾಲಾಗೆ ಹಣ ಅಕೌಂಟ್ ಇದೆ, ತಾವು ಶೀಘ್ರ ಚಾಲು ಮಾಡಬೇಕು, ನಮ್ಮ ಮನವಿ ಇದೆ. ಆಮೇಲೆ ಈಗ ಗೊತ್ತಾ ವಾಪೀಸು ತಾವೇರಿ ಪಶುಸಂಗೋಪನೆ, ಪಶು ಸಂಜೀವನಿ ಆಂಬುಲೆನ್ಸ್ ಫಸ್ಟ್ ನಾವು ಇಲ್ಲಿ ಕರ್ನಾಟಕದಲ್ಲಿ ದೇಶದಲ್ಲಿ ಫಸ್ಟ್ ನಾವು ಚಾಲು ಮಾಡಿದೀನಿ. ಚಾಲು ಆದ್ಮೇಲೆ ಕೇಂದ್ರದಲ್ಲಿ ಮಂಜೂರಿ ಆಯ್ತು. ಪ್ರಧಾನ ಮಂತ್ರಿಗೆ ನಾವು ಧನ್ಯವಾದ ಹೇಳ್ಬೇಕಿತ್ತು. ಎಲ್ಲ ನೋಡಿದಿರಿ, ಎಲ್ಲಾ ಸೆಂಟ್ರಲ್ ಸ್ಕೀಮ್ ಅವಿ, ಎಲ್ಲಾ ಸೆಂಟ್ರಲ್ ಸ್ಕೀಮ್ ಎಲ್ಲ ಪೂರ್ತಿ ಆಯ್ತು, ಒಂದ್ ಒಂದೊಂದು ಕೋಟಿ subsidy. So two seventy five ambulance ನಾನು ಮಂಜೂರು ಮಾಡಿದ್ದೀನಿ ಕರ್ನಾಟಕ ರಾಜ್ಯಕ್ಕೆ. ಟೆಂಡರ್ ಕೂಡ ನಮ್ ನಮ್ಮ ಆಗಿದೆ. ಬಟ್ ಈಗ ನೋಡಿದ್ರೆ ನಮ್ಮ ತಾಲೂಕಿಗೆ ಆಂಬುಲೆನ್ಸ್ ಇಲ್ಲ, ಬೇಮಾರಾಗಿದೆ. ಅದಕ್ಕಾಗಿ ಟೂ ಸೆವೆಂಟಿ ಫೈವ್ ಆಂಬುಲೆನ್ಸ್ ಸರಿಯಾಗಿ ನಡಿಬೇಕು. ನಾವು ಬಂದ್ಮೇಲೆ ಏಜೆನ್ಸಿ ಮಾಡಿದಿರಿ, ಟೆಂಡರ್ ನಾವು ಮುಂಚೆ ಮಾಡ್ತೀವಿ. ಬಟ್
ಶ್ರಾವಣ ಶಿವದರ್ಶನ ಸಂಚಾರ ಸಮಾರೋಪ ಹಾಗೂ ಸಿದ್ಧಾಂತ ಶಿಖಾಮಣಿ ಗ್ರಂಥ ಅಭಿಯಾನ ಸಮಾರೋಪ ಕಾರ್ಯಕ್ರಮವನ್ನು ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸಿದರು. ಬೀದರ್ ನಗರದ ಬೆಲ್ದಲ್ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ನಾವು ಧರ್ಮವನ್ನು ರಕ್ಷಿಸದೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಹಸಿದವರಿಗೆ ಅನ್ನ ಹಾಕುವುದು ಧರ್ಮ, ಕೆಳಗೆ ಬಿದ್ದರೂ ಮೇಲೆತ್ತುವುದು ಧರ್ಮ. ನಮ್ಮ ಮಠಗಳು ಧರ್ಮದ ಪ್ರಚಾರದ ಜೊತೆಗೆ ಸಾಮಾಜಿಕ ಕಾರ್ಯಗಳು ಮಾಡುತ್ತಿದೆ. ಲಿಂಗಾಯತ ವೀರಶೈವ ಮಠಗಳು ಮಕ್ಕಳಿಗೆ ಅನ್ನ, ನೀರು, ಜಾಗ, ಶಿಕ್ಷಣ ನೀಡುವುದರೊಂದಿಗೆ ಸಂಸ್ಕಾರವನ್ನು ಸಹ ನೀಡಿವೆ ಎಂದು ತಿಳಿಸಿದರು. ಶ್ರೀ ಜಗದ್ಗುರು ಪಂಚಾಚಾರ್ಯ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಕನ್ನಡ ಚಲನಚಿತ್ರ ನಟ ಹಾಗೂ ನಿರ್ದೇಶಕ ಎಸ್ ನಾರಾಯಣ್ ಮಾತನಾಡಿ, ಹಿಂದಿನ ಕಾಲದಲ್ಲಿ ಗುರುಕುಲದ ಪದ್ಧತಿ ಇತ್ತು. ಆಗ ಇವತ್ತಿನ ಹಾಗೆ ಕೋರ್ಟ್ ಕಚೇರಿಯಲಿಲ್ಲ. ಆ ಸಮಯದಲ್ಲಿ ಗುರುಗಳು ಹೇಳಿದ ಮಾತನ್ನು ಯಾರು ಮೀರುತ್ತಿರಲಿಲ್ಲ. ಆದರೆ ಇವತ್ತು ಗುರುಕುಲದ ಪದ್ಧತಿ ಇಲ್ಲ. ಹಾಗಾಗಿ ನಾವು ನಮ್ಮ ಮಕ್ಕಳಲ್ಲಿ ಮುಖ್ಯವಾಗಿ ಸಂಸ್ಕಾರವನ್ನು ಕಲಿಸಬೇಕು. ಅದು ಸಮಾಜದ ಹಾಗೂ ತಂದೆ ತಾಯಿಗಳ ಕರ್ತವ್ಯ ಕೂಡ ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀಶೈಲ ಜಗದ್ಗುರುಗಳು, ನಮ್ಮ ಸಮಾಜಕ್ಕೆ ಸರ್ಕಸ್ ಮಾಡುವ ಸ್ವಾಮಿಗಳೇ ಬೇಕಾಗಿಲ್ಲ, ಸರ್ವಿಸ್ ಮಾಡುವ ಸ್ವಾಮಿಗಳು ಬೇಕು. ಅಂತ ಸರ್ವಿಸ್ ಮಾಡುವ ಸ್ವಾಮಿಗಳಲ್ಲಿ ನಮ್ಮ ಶ್ರೀ ರಾಜೇಶ್ವರ ಸ್ವಾಮಿಗಳು ಒಬ್ಬರು ಎಂದು ಹೇಳಿದರು ಮತ್ತು ಸಿದ್ಧಾಂತ ಶಿಖಾಮಣಿ ಇತಿಹಾಸ ಹಾಗೂ ಮಹತ್ವವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಸಿದ ಸಚಿವ ರಹೀಂ ಖಾನ್, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಅರವಿಂದ ಅರಳಿ, ಸಭಾ ಸಮಿತಿ ಅಧ್ಯಕ್ಷ ಶಿವಶರಣಪ್ಪ ವಾಲಿ ಮತ್ತಿತರರಿದ್ದರು.
ಮಹಾದೇವ. ಈಗ ಸಿದ್ಧಾಂತ ಶಿಖಾಮಣಿಯ ಭಾವಚಿತ್ರಕ್ಕೆ ಗ್ರಂಥ ಧರ್ಮದ ಗ್ರಂಥಕ್ಕೆ ಈಗ ಪುಷ್ಪಾರ್ಚನೆ ಮಾಡ್ತಾರೆ. ನೀವು ಕೈಯಿಂದ ಜೋರಾದ ಚಪ್ಪಾಳೆ ತಟ್ಟಬೇಕೆಲ್ಲ ಭಕ್ತಾದಿಗಳು.
ಇವತ್ತು ದಿನ ಬೆಳಿಗ್ಗೆ ಎದ್ರೆ ಟಿವಿಯಲ್ಲಿ ನೋಡ್ತೀವಿ, ಪೇಪರ್ ನೋಡ್ತೀವಿ, ಎಲ್ಲಾ ಕಡೆ ನೋಡ್ತೀವಿ. ಬಾಲಕರ ಮೇಲೆ, ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತದೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತದೆ. ಆಸ್ತಿಗಾಗಿ, ಬಂಗಾರಕ್ಕಾಗಿ, ಭೂಮಿಗಾಗಿ, ಸ್ವಾರ್ಥಕ್ಕಾಗಿ ಅಣ್ಣನೇ ತಮ್ಮನನ್ನು ಕೊಲೆ ಮಾಡಿದ್ದು ನೋಡ್ತಾ ಇದ್ದೇವೆ. ಮಕ್ಕಳೇ ತಂದೆ ತಾಯಿಗಳನ್ನು ಕೊಲೆ ಮಾಡಿದ್ದು ನೋಡ್ತಾ ಇದ್ದೇವೆ. ಯಾಕೆ? ನನಗೆ ಹಣ ಕೊಡಲಿಲ್ಲ, ನನಗೆ ಆಸ್ತಿ ಕೊಡಲಿಲ್ಲ, ಯಾವ ಮಟ್ಟಕ್ಕೆ ಹೋಗಿದೆ? ಸಮಾಜದ ಆಲೋಚನೆ ಮಾಡಬೇಕಲ್ಲ. ನಮ್ಮ ದೇಶ ಇದು ಪವಿತ್ರವಾದಂತಹ ಒಂದು ಭೂಮಿ, ಪುಣ್ಯ ಭೂಮಿ. ಅನೇಕ ಜನ ಋಷಿಗಳು, ಮುನಿಗಳು, ಸಪ್ತ ಋಷಿಗಳು ಹೆಸರುಕೊಂಡಿದ್ರು.
ಅನೇಕ ಜನ ಮಹಾತ್ಮರು, ಇವತ್ತು ಪೂಜ್ಯರು, ಸಾಧು ಸಂತರು ಇಲ್ಲೆಲ್ಲ ಆಗಿ ಹೋಗಿದ್ದಾರೆ. ಇಡೀ ವಿಶ್ವ ನಮ್ಮ ಕಡೆ ನೋಡ್ತಾ ಇದೆ. ಆದ್ರೆ ನಾವು ನಾವು ಪಶ್ಚಿಮ ವಿಲಾಸನ ಅನುಕರಣೆ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಮಕ್ಕಳು ಎಲ್ಲ ಹೋಗ್ತಾ ಇದ್ದಾರೆ, ಯುವಕರು ಯಾವ ಕಡೆ ಹೋಗ್ತಾ ಇದ್ದಾರೆ, ಯಾಕೆ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ, ಯಾಕೆ ದುರ್ಬುದ್ಧಿ ಬರ್ತಾ ಇದೆ ಅವ್ರ ಹತ್ರ? ನಶೆ ಮಾಡೋದು, ಸರಾಯಿ ಕುಡಿಯೋದು, ಗುರುಗಳಿಗೆ ಗೌರವ ಕೊಡದೇ ಇರುವಂತದ್ದು, ಇವತ್ತೇನು ತಂದೆ ತಾಯಿಗಳಿಗೆ ಆಲಸ್ಯ ಮಾಡುವಂಥದ್ದು, ಅನ್ಯಾಯ ಮಾಡುವಂಥದ್ದು ನಾವು ನೋಡ್ತಾ ಇದ್ದೇವೆ. ಯುವ ಶಕ್ತಿ ಅಣುಶಕ್ತಿ ಅಂತ ಹಾಗೆ ಯಾವುದೇ ಒಂದು ಸಮಾಜದ ಆಧಾರ ಸ್ತಂಭ ಅಂದ್ರೆ ಯುವಕರು. ಆ ಯುವಕರಿಗೆ ಇವತ್ತು ನಾವು ಮುಖ್ಯವಾದ ತರಬೇಕಲ್ಲ, ಅವ್ರಿಗೆ ಧರ್ಮದ ಬೋಧನೆ ಮಾಡಬೇಕಲ್ಲ. ಧರ್ಮ ಅಂದ್ರೆ ಏನು? ಧರ್ಮೋ ರಕ್ಷಿತೇ ರಕ್ಷಿತ ಅಂತ ಹೇಳ್ತಾರೆ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಅವ್ರಿಗೆ ಧರ್ಮ ರಕ್ಷಣೆ ಮಾಡ್ತದೆ. ಹೀಗಾಗಿ ಧರ್ಮ ಅಂದ್ರೆ ಶಾಸ್ತ್ರ.
ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಬೇಕು ಅನ್ನೋದು ಮರಿಬಾರ್ದು ನಾನು. ಯಾಕೆ ಅಂದ್ರೆ ಮಾನ್ಯ ಸಚಿವರ ಸುಪುತ್ರರಾದ ಸಾಗರ್ ಖಂಡ್ರೆ ಅವರ ಪರವಾಗಿ ಮತಯಾಚನೆಗೆ ನಾನು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ನೀವು ನನ್ನನ್ನು ಬರಮಾಡಿಕೊಂಡಂತ ರೀತಿ, ನನಗೆ ತೋರಿಸಿದಂತ ಪ್ರೀತಿ, ಯಾವ್ಯಾವ ಭಾಗದಲ್ಲಿ ಎಷ್ಟು ಮತ ಬರ್ಬೋದು ಅಂತ ನನಗೊಂದು ಅಂದಾಜಿತ್ತು, ಅದು ಸುಳ್ಳಾಗಲಿಲ್ಲ. ಅಷ್ಟು ಮತಗಳನ್ನ ಈ ಹೆಣ್ಮಕ್ಳು ಕೊಟ್ಟಿದ್ದಾರೆ, ಮೋಸ ಮಾಡಲಿಲ್ಲ ಯಾರು ಕೂಡ. ಬಹಳ ಪ್ರೀತಿಯಿಂದ ಮತಗಟ್ಟೆಗೆ ಬಂದು ಒಬ್ಬ ಉತ್ಸಾಹಿ ಯುವಕನನ್ನ ಆರಿಸಿದ್ದೀರಿ ಅನ್ನೋದಕ್ಕಿಂತ ನಿಮ್ಮ ಕ್ಷೇತ್ರಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀರಿ ಅಂತ ಹೇಳೋದೇ ಸತ್ಯ ಅದು. ಯಾಕೆ ಅಂದ್ರೆ ಈಗಾಗಲೇ ಸಾಹೇಬರು ಎಂತ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತು. ಅವರ ಸುಪುತ್ರರಿಂದ ಕೂಡ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ನೀವು ನಿರೀಕ್ಷೆ ಮಾಡ್ತೀರಾ, ಅದು ಹುಸಿಯಾಗೋದಿಲ್ಲ. ಶಿವಯ್ಯ ಸ್ವಾಮಿಯವರು ಎಲ್ಲಿದ್ದಾರೆ? ನಮಸ್ಕಾರ. ಆಗ್ಲೇ ನನ್ ನನ್ನನ್ನ ದೂರಿದ್ರು ಸ್ವಾಮಿಗಳು, ದಯವಿಟ್ಟು ದೂರಬೇಡಿ. ಐದನೇ ತಾರೀಕು ಒಂದು ಡೇಟ್ ಕೊಟ್ಟರು, ನನಗೆ ಶೂಟಿಂಗ್ ಇತ್ತು. ನಾನು ಅವ್ರ ಮೇಲೆ ಪ್ರೀತಿ ಗೌರವ ಜಾಸ್ತಿ ನನಗೆ, ಅವ್ರು ಕರೆದಾಗ ಬರ್ತೀನಿ. ಶೂಟಿಂಗ್ ಕ್ಯಾನ್ಸಲ್ ಮಾಡ್ಬಿಟ್ಟೆ. ಆದ್ರೆ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿ ಹೇಳಲೇ ಇಲ್ಲ ನನಗೆ ಅವರು, ಹೇಳಲೇ ಇಲ್ಲ. ಆಮೇಲೆ ಒಂದು ಲವ್ ಲೆಟರ್ ಬಂತು ಹನ್ನೊಂದನೇ ತಾರೀಕು ಅಂತ. ಸ್ವಾಮಿಗಳೇ, ಅವಾಗ ನಾನು ಹೇಳಿದೆ, ಸರ್ ಶೂಟಿಂಗ್ ಇಟ್ಕೊಂಡಿದ್ದೀನಿ ಅಂತ. ಆಮೇಲೆ ಗುರುಗಳ ಕೈಲಿ ಪ್ರೋಟೋಕಾಲ್ ಕೊಟ್ರು, ಇಪ್ಪತ್ತೆರಡಕ್ಕೆ ಬರಬೇಕು ಅಂದ್ರು. ನಾನು ಬರ್ತೀನಿ, ಖಂಡಿತ ಬರೋದಿಲ್ಲ ಅಂತ ನನಗೆ ಯಾವ ನೀವು ಕರೆಯೋದೇ ನಮಗೆ ತುಂಬಾ ಅದು ನನ್ನ ಅದೃಷ್ಟ.
ತಾಳ್ಮೆ ಎರಡು ಬೇಡ ಮೂರು ತಾಸು ಇರ್ತದೆ. ಅಂದ್ರೆ ಈಗಾಗಲೇ ಐದು ತಾಸಿಗೆ ಬಂದಿದೆ. ನಿಮ್ಮ ತಾಳ್ಮೆಯನ್ನ ಸಹನೆಯನ್ನ ಪರೀಕ್ಷೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಂಗಿಲ್ಲ. ಯಾಕೆಂದ್ರೆ.
ಸಭೆಯೊಳಗ ಮೊದಲು ಮೊದಲು ಮಾತಾಡೋರು ಮುಂದೆ ಕುಂತವ್ರು ರೆಡಿ ಇರೋರು ಕಾಣಿಸ್ತಿರ್ತಾರೆ. ಆಮೇಲೆ ನಡು ಮಾತಾಡ್ತಾರಲ್ಲ, ಅವ್ರು ಮನುಷ್ಯರಂಗೆ ಕಾಣಕ್ ಚಾಲು ಮಾಡ್ತಾರೆ. ಕೊನೆ ಕೊನೆಗೆ ಮಾತಾಡೋರು ಯಾರ್ಯಾರ ಕಣ್ಣಿಗೆ ಹೆಂಗ ಕಾಣಿಸ್ತಿರ್ತಾರೋ ದೇವರಿಗೆ ಗೊತ್ತು. ಆದರೂ ಕೂಡ ಡಾಕ್ಟರ್ ರಾಜಶೇಖರ ಸ್ವಾಮಿ ಶಿವಾಚಾರ್ಯ ಸ್ವಾಮಿಗಳವರು ಶ್ರಾವಣ ಮಾಸವನ್ನ ನೆಪವಾಗಿರಿಸಿಕೊಂಡು ಸುಮಾರು ನಲವತ್ತಾರು ಗ್ರಾಮಗಳನ್ನು ಸಂಚರಿಸಿ ಸಿದ್ಧಾಂತ ಶಿಖಾಮಣಿ ಅಭಿಯಾನವನ್ನು ಮಾಡಿ ಗ್ರಂಥದ ಪರಿಚಯ, ಗ್ರಂಥದ ಮಹತ್ವದ ಪರಿಚಯ ಮಾಡಿಕೊಡೋದರ ಮೂಲಕ ಧಾರ್ಮಿಕವಾಗಿ ಈ ಭಾಗದ ಸಮಾಜವನ್ನು, ಈ ಭಾಗದ ನಲವತ್ತಾರು ಗ್ರಾಮಗಳನ್ನು ಬಡಿದೆಬ್ಬಿಸುವ ಕಾರ್ಯವನ್ನು ಮಾಡಿದ್ದು ನಿಜಕ್ಕೂ ಶ್ಲಾಘನೀಯವಾಗಿರುವಂತಹದ್ದು, ಅಭಿನಂದನೀಯವಾಗಿರುವಂಥದ್ದು. ನಮ್ಮ ಸಮಾಜಕ್ಕೆ ಎಂಥ ಸ್ವಾಮಿಗಳು ಬೇಕು ಅಂತ ಕೇಳಿದ್ರೆ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯರಂಥ ಸ್ವಾಮಿಗಳ ಅವಶ್ಯಕತೆ ಇದೆ. ಬಹಳ ಜನ ಸರ್ಕಸ್ ಮಾಡುವ ಸ್ವಾಮಿಗಳಿದಾರೆ, ಆದರೆ ಇವತ್ತು ಸಮಾಜಕ್ಕೆ ಸರ್ಕಸ್ ಮಾಡೋ ಸ್ವಾಮಿಗಳ ಅವಶ್ಯಕತೆ ಇಲ್ಲ, ಸರ್ವೀಸ್ ಮಾಡುವಂಥ ಸ್ವಾಮಿಗಳ ಅವಶ್ಯಕತೆ ಇದೆ. ನಮ್ಮ ರಾಜಶೇಖರ ಶಿವಾಚಾರ್ಯ ಸ್ವಾಮಿಗಳು ಅವರು ಸರ್ವೀಸ್ ಮಾಡುವಂಥ ಸ್ವಾಮಿಗಳು ಅನ್ನೋದೇ ನಿಮ್ಮೆಲ್ಲರ ಭಾಗ್ಯ ಅನ್ನುವಂಥ ಮಾತನ್ನ ನಾನಿಲ್ಲಿ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಶ್ರೀ ಸಿದ್ಧಾಂತ ಶಿಖಾಮಣಿ ಜಗತ್ತಿನ ಶ್ರೇಷ್ಠವಾದ ದಾರ್ಶನಿಕ ಗ್ರಂಥಗಳಲ್ಲಿ ಅದು ಕೂಡ ಒಂದು ಗ್ರಂಥ. ಒಂದು ಕಾಲಕ್ಕೆ ಧಾರ್ಮಿಕವಾದ ದಾರ್ಶನಿಕವಾದ ಅನೇಕ ಗೊಂದಲಗಳನ್ನು ಸಮುದಾಯ ಎದುರಿಸ್ತಾ ಇತ್ತು. ನನ್ನ ವಾದನೆ ಶ್ರೇಷ್ಠ, ನನ್ನ ವಾದನೆ ಯೋಗ್ಯ, ನಾನು ಹೇಳೋದೇ ಖರೆ ಅನ್ನುವಂತಹ ಅಭಿಮಾನದ ಪಾಶಕ್ಕೆ ಸಿಕ್ಕು ಜನರು ಯಾವುದನ್ನು ಅನುಸರಿಸಬೇಕು, ಯಾವುದನ್ನು ಕೈ ಬಿಡಬೇಕು ಅನ್ನೋ ಈ ಗೊಂದಲದಲ್ಲಿದ್ದಾಗ ಸಿದ್ಧಾಂತ ಶಿಖಾಮಣಿ ಸೃಷ್ಟಿಯಾಯಿತು. ಆದರೆ ಸಿದ್ಧಾಂತ ಶಿಖಾಮಣಿ ಗೊಂದಲಗಳ ಮಧ್ಯದಲ್ಲಿ ಮತ್ತೊಂದು ಗೊಂದಲವನ್ನು ಸೃಷ್ಟಿಸುವಂತಹ ಪ್ರಯತ್ನವನ್ನು ಮಾಡಲಾರ್ದೇನೆ ಎಲ್ಲ ಗೊಂದಲಗಳಿಗೆ ಇತಿಶ್ರೀ ಹಾಡುವಂತಹ, ಸಮನ್ವಯಕ್ಕೆ ಅಥಶ್ರೀ ಹಾಡಿರುವಂತಹ ಒಂದು ಶ್ರೇಷ್ಠವಾಗಿರುವಂತಹ ಗ್ರಂಥ. ಧರ್ಮ ಸಿದ್ಧಾಂತಗಳು ಮನುಷ್ಯನ ಸಾಧನೆಯ ಒಂದೊಂದು ಹಂತದಲ್ಲಿ ಎಲ್ಲವೂ ಉಪಯೋಗಕ್ಕೆ ಬರ್ತವೆ, ಯಾವುದೂ ತಿರಸ್ಕೃತ ಅಲ್ಲ. ಸಂದರ್ಭಾನುಸಾರ ಪ್ರತಿಯೊಂದು ಕೂಡ ಉಪಯೋಗಕ್ಕೆ ಬರ್ತವೆ. ಅದನ್ನ ಯಾವಾಗ ಯಾವಾಗ ಯಾವ್ಯಾವುದನ್ನು ಉಪಯೋಗ ಮಾಡ್ಕೊಳ್ಬೇಕು ಅನ್ನುವಂತಹ ಜಾಣ್ಮೆ, ತಿಳುವಳಿಕೆ ಮನುಷ್ಯನಲ್ಲಿ ಬೇಕು. ಆ ತಿಳುವಳಿಕೆಯನ್ನು ಕೊಡುವಂತಹ ಕಾರ್ಯವನ್ನು ಮಾಡಿರುವ ಗ್ರಂಥ ಯಾವುದು ಅಂದ್ರೆ ಅದು ಶ್ರೀ ಸಿದ್ಧಾಂತ ಶಿಖಾಮಣಿ ಅನ್ನುವಂಥ ಮಾತನ್ನ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ದಾರ್ಶನಿಕವಾಗಿ ಅನೇಕರು ತಮ್ಮ ವಾದವನ್ನು ಮಂಡಿಸೋ ಕಾಲಕ್ಕೆ.